ಮನೆ ಒಳಗೇನೆ ಹೋಗಿ ಕೊಲೆಯನ್ನು ಮಾಡಿ ನಂತರ ಪರಾರಿಯಾಗಿ ಈ ಒಂದು ಕೇಸಿನಲ್ಲಿ ನಾವು ಟೋಟಲ್ಲು ಏಳು ಜನ ದಸ್ತಗಿರಿ ಮಾಡಿದೀವಿ ಇದರಲ್ಲಿ ಮೂರು ಜನ ಬಂದ್ಬಿಟ್ಟು ರಂಜಿತ್ ಆಮೇಲೆ ಎರಡನೇ ಅವನು ಬಂದ್ಬಿಟ್ಟು ಯುವರಾಜ್ ಮೂರನೇ ಅವನು ಬಂದ್ಬಿಟ್ಟು ಶಾಹಿದ್ ಪಾಷಾ ಇನ್ನೂ ನಾಲ್ಕು ಜನ ಅಪ್ರಾಪ್ತರಾಗಿರ್ತಾರೆ ಸೊ ಈ ಟೋಟಲ್ ಆಗಿ ಏಳು ಜನನ ನಾವು ದಸ್ತಗಿರಿಯನ್ನು ಮಾಡಿದ್ದೀವಿ ನಮಗೆ ಇದರಲ್ಲಿ ಕಾರ್ಯಾಚರಣೆ ಹೊತ್ತಿಗೆ ತಿಳಿದು ಏನ್ ಬಂದಿದ್ದು ಅಂದ್ರೆ ಈ ರಂಜಿತ್ ಅನ್ನೋನು ಈ ನಮ್ಮ ಡಿಸೀಸ್ಡ್ ದಿವ್ಯಶ್ರೀ ಅಂತ ಯಾರಿದ್ದಾರೆ ಅವರ ಮನೆಗೆ ಈ ವಾಟರ್ ಕ್ಯಾನ್ ಹಾಕೋದಕ್ಕೆ ಹಿಂದೆ ಹೋಗಿರ್ತಾನೆ ಹೋಗಿದ್ದಾಗ ಈ ಮನೆಯನ್ನ ನೋಡಿ ಅವನು ಆಕರ್ಷಿತನಾಗಿರ್ತಾನೆ ಅವನು ತುಂಬಾ ಚೆನ್ನಾಗಿದೆ ಮನೆ ಎಲ್ಲಾಗಿದ್ದು ಎಷ್ಟಾಗಿದ್ದು ಅಂತ ಎಲ್ಲ ಒಂದ್ ಸ್ವಲ್ಪ ವಿಚಾರಣೆಯನ್ನ ಮಾಡಿರ್ತಾನೆ ಓನರ್ಸ್ ಹತ್ರ ತದಾದ ನಂತರ ಅವನಿಗೆ ಅಲ್ಲಿ ಮನೆಯಲ್ಲಿ ಈ ತರ ಒಡವೆ ಮತ್ತೆ ಇತರ ದುಡ್ಡು ಆಸ್ತಿ ಎಲ್ಲಾನು ಸಿಗುತ್ತೆ ಅನ್ನೋದು ಅವನು ಮನವರಿಕೆ ಆಗುತ್ತೆ ಅದಕ್ಕೋಸ್ಕರನೇ ಅವನು ಒಂದು ಟೀಮನ್ನ ರೆಡಿ ಮಾಡಿಬಿಟ್ಟು ಈ ಒಂದು ಕೃತ್ಯವನ್ನ ಪ್ಲಾನ್ ಮಾಡ್ತಾನೆ ಅವಳೇ ಮೇನ್ ಮಾಸ್ಟರ್ ಮೈಂಡ್ ಈ ಒಂದು ಕೇಸಿನಲ್ಲಿ ಅಲಾಂಗ್ ವಿತ್ ದಿ ಹೆಲ್ಪ್ ಆಫ್ ಯುವರಾಜ್ ಶಾಹಿದ್ ಮತ್ತೆ ಇನ್ನ ನಾಲ್ಕು ಜನ ಯಾರು ಪ್ರಾಪ್ತಿರಿದ್ದಾರೆ ಅವರೆಲ್ಲರನ್ನು ಸೇರಿಸಿ ಈ ಒಂದು ಕೃತ್ಯವನ್ನ ಮಾಡ್ತಾರೆ ಮುಂಚೆ ಎಲ್ಲ ಸ್ಟಡಿ ಮಾಡಿಬಿಟ್ಟು ನಂತರ ಅವರು ಮನೆಯೊಳಗೆ ನುಗ್ತಾರೆ ನುಗ್ಗಿ ಆ ಕೃತ್ಯವನ್ನು ಮಾಡಿ ನಂತರ ಅಲ್ಲಿಂದ ಅವರು ಎಸ್ಕೇಪ್ ಆಗ್ತಾರೆ ಅವರೆಲ್ಲರನ್ನು ಇವತ್ತು ಮಧ್ಯಾಹ್ನ ನಾವು ದಸ್ಗಿರಿ ಮಾಡಿದ್ದೀವಿ ಮಾಡಿ ಮುಂದಿನ ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ ನಮ್ಮ ಇನ್ವೆಸ್ಟಿಗೇಷನ್ ಮುಂದೆ ಹೋಗುತ್ತೆ ಸೊ ದೀಸ್ ದಿಸ್ ಇಸ್ ದಿ ಇದರ ಜೊತೆಗೆ ಮತ್ತಿತರರು ಯಾರು ಇದ್ರು ಕೂಡ ಅವ್ರನ್ನು ಕೂಡ ನಾವು ಬರುವ ದಿನಗಳಲ್ಲಿ ವಿಚಾರಣೆ ವೇಳೆ ಕಂಡು ಬಂದಲ್ಲಿ ಅವ್ರನ್ನು ಕೂಡ ನಾವು ದಸ್ತಗಿರಿಯನ್ನು ಮಾಡ್ತೀವಿ ಇಲ್ಲ ಅವ್ರಿಗೆ ಎಲ್ಲರಿಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿ ತಲಾ ಐದು ಲಕ್ಷ ಹಿಡಿದು ಇಪ್ಪತ್ತು ಲಕ್ಷ ತನಕ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಅವನು ಪ್ರೇರೇಪಣೆ ಮಾಡ್ತಾನೆ ಅವನಿಗೆ ಅದೇ ಮನೆ ಒಳಗೆ ಅವ್ರಿಗೆ ಸಾಕಷ್ಟು ಒಡವೆ ಹಣ ಇರುತ್ತೆ ಅಂತ ಒಂದು ಆಮೇಲೆ ಅವನಿಗೆ ಆ ಮನೆ ಮೇಲೆ ಸ್ವಲ್ಪ ವ್ಯಾಮ ಹೋಗೋದ್ರಿಂದ ಆ ಮನೆಯನ್ನ ಹೆಂಗಾರು ಮಾಡಿ ಅವನು ತಗೋಬೇಕು ಅಂತ ಅವನಿಗೆ ಅದೊಂದು ಆಸೆ ಅದ್ರ ಬಗ್ಗೆ ಅವನು ಹಲವಾರು ಬಾರಿ ಅದನ್ನ ಮೆನ್ಷನ್ ಮಾಡಿರ್ತಾನೆ ಯಾರು ಅವನ ಫ್ರೆಂಡ್ಸ್ ಜೊತೆ ಸೊ ಅದಕ್ಕೋಸ್ಕರನೇ ಅದನ್ನ ಆಸ್ತಿಯನ್ನ ಹೆಂಗಾರು ಮಾಡಿ ತಗೋಬೇಕು ಅವನು ಅನ್ನೋದು ಅವನ ತಲೆಯಲ್ಲಿರೋದು ಅಹ್ ಇನ್ನು ನಾವು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅದನ್ನ ಯಾವ ರೀತಿ ಮಾಡ್ದ ಅನ್ನೋದನ್ನ ನಾವು ಬರೋ ದಿನಗಳಲ್ಲಿ ನೋಡ್ಕೋಬೇಕಾಗುತ್ತೆ ಇಲ್ಲ ಅವರು ಫಸ್ಟ್ ನಕ್ಕಿ ಮಾಡಿದಾಗ ಒಬ್ಬರನ್ನೇ ಅಂತ ಏನು ಅವರು ಪ್ಲಾನ್ ಇರಲಿಲ್ಲ ಮನೆಯಲ್ಲಿ ಎಷ್ಟು ಜನ ಇದ್ರು ಅಷ್ಟು ಜನ ಮಾಡ್ ಮಾಡ್ಬೇಕು ಅಂತ ಅವರು ಪ್ಲಾನ್ ಇತ್ತು ಇಲ್ಲ ಆ ಮದುವೆ ಆಗಿದ್ದಿನ ಅವ್ರಿಗೆ ಅಲ್ಲಿ ಮಗಳು ಬಂದು ಯಾವಾಗ ಅಲ್ಲಿ ಕಿರಿಚಳೆ ಮಗಳು ಇರೋದು ಅವ್ರಿಗೆ ಅವರ ಗಮನದಲ್ಲಿ ಇರೋದಿಲ್ಲ ಅದು ಅವರು ಅವರ ಪ್ಲಾನಿಂಗ್ ಅಲ್ಲಿ ಅವ್ರಿಗೆ ಏನಾಗಿರ್ಲಿ ಅದು ಗೊತ್ತಿರೋದಿಲ್ಲ ಯಾವಾಗ ಅವಳು ಒಂದು ತಂದೆಯವರಿಗೆ ಫೋನ್ ಅನ್ನ ಮಾಡ್ತವೆ ಅವಾಗ ಅವರು ಗಾಬರಿ ಬಿಟ್ಬಿಟ್ಟು ಎಲ್ಲಾ ಬಿಟ್ಬಿಟ್ಟು ಅಲ್ಲಿಂದ ಮರ್ಡರ್ ಮಾಡ್ಬಿಟ್ಟು ಅಲ್ಲಿ ಏನೇ ಇದ್ರು ತಗೊಂಡ್ ಹೋಗ್ಬೇಕು ಅಂತ ಇದ್ದಿದ್ದು ಒಂದು ಅದ್ರ ಜೊತೆಗೆ ಅಲ್ಲಿನ ಏನು ಆಸ್ತಿ ಇದೆ ಆ ಮನೆಯನ್ನ ಹೆಂಗಾರು ಅವರು ವಶಪಡಿಸ್ಕೋಬೇಕು ಅಂತ ಅವರು ಏನಾದ್ರು ಒಂದು ಅವ್ರದ್ದು ಫಿಂಗರ್ ಪ್ರಿಂಟ್ ಮುಖಾಂತರ ಏನಾದ್ರು ಅವ್ರದ್ದು ಟ್ರಾನ್ಸ್ಫರ್ ಮಾಡ್ಕೋಬಹುದಾ ಅನ್ನೋದು ಅದು ಒಂದು ಒಂದು ಊಹಾಪೋಹದಲ್ಲಿ ಅವರು ಈ ಒಂದು ಕೃತ್ಯವನ್ನ ಮಾಡಿದ್ದಾರೆ ಇಲ್ಲ ಅದು ಬರ್ಸ್ಕೊಂಡ್ಬಿಡೋದು ಅಂತ ಏನಿಲ್ಲ ಅವರು ಏನು ಒಂದು ಥಮ್ ಪ್ರಿಂಟ್ ಮುಖಾಂತರ ಏನಾದ್ರು ಮಾಡಬಹುದು ಇರುತ್ತೆ ಇಲ್ಲ ಅದ್ರ ಬಗ್ಗೆ ನಾವು ಇನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ಇಲ್ಲ ಇವ್ರದ್ದು ನಾವು ನಮ್ಮ ಓಲ್ಡ್ ಸ್ಕೂಲ್ ಪೊಲೀಸಿಂಗ್ ಅಂತ ನಾವೇನು ಕರಿತೀವಿ ಅದರ ಜೊತೆಗೆ ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಅನ್ನ ಮಾಡಿ ನಾವು ಅವ್ರನ್ನ ಮ್ಯಾಪ್ ಮಾಡಿದ್ದೀವಿ ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ನಾವು ಇಲ್ಲಿ ಏನು ಹಳ್ಳಿ ಹಳ್ಳಿಗೆ ನಮ್ಮ ಬೀಟಿಗಳನ್ನು ಕಳಿಸ್ಕೊಟ್ಟು ಅಲ್ಲಿ ಅವ್ರನ್ನ ಐಡೆಂಟಿಫೈ ಮಾಡೋದಕ್ಕೆ ನಾವು ಮೊದಲು ಪ್ರಯತ್ನವನ್ನು ಮಾಡಿ ಅದರ ಜೊತೆಗೆ ಆ ದಿನ ನಮ್ದು ಯಾವುದು ಒಂದು ಟೆಕ್ನಿಕಲ್ ಎವಿಡೆನ್ಸ್ ನಾವು ಗ್ಯಾದರ್ ಮಾಡೋದಿತ್ತು ಅದನ್ನು ನಾವು ಸೇರಿಸ್ಕೊಂಡು ಎರಡು ಸೇರಿ ನಾವು ಅವರ ಅರೆಸ್ಟ್ ಮಾಡಿದ್ದೀವಿ ಅವರು ಸಿಕ್ಕಿರೋದು ನಮಗೆ ಇಲ್ಲೇ ಸಿಕ್ಕಿರೋದು ಆದ್ರೆ ಅವರು ಕೃತ್ಯ ಮಾಡ ನಂತರ ಅವ್ರು ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಅವ್ರಿಗೆ ವಿಚಾರಣೆ ಮಾಡ್ಬೇಕಾಗುತ್ತೆ ಅದ್ರ ಬಗ್ಗೆ ನಾವು ಇನ್ನು ವಿಚಾರೆಯನ್ನ ಮಾಡ್ಬೇಕಾಗುತ್ತೆ ಟೋಟಲಿ ಸೆವೆನ್ ಆಸ್ ಆಫ್ ನೌ ಇವತ್ತಿನ ದಿನದ ಪ್ರಕಾರ ನಿಮ್ಮೆಲ್ಲರಿಗೂ ನಾನು ಒಂದು ಇದನ್ನ ಕೊಡ್ತಾ ಇದ್ದೀನಿ ಪ್ರೆಸ್ ನೋಟ್ ಪ್ಲಸ್ ನೋಟನ್ನು ನೀವೆಲ್ಲರೂ ಯೂಸ್ ಮಾಡೋದು ಈ ಆರೋಪಿಗಳು ಸದ್ಯಕ್ಕೆ ನಾವು ಅವ್ರಿಗೆ ಇದ್ರ ಬಗ್ಗೆನೇ ನಾವು ಡಿಸ್ಕಷನ್ ಮಾಡಿದೀವಿ ಇನ್ನು ಇವತ್ತವರು ಸಿಕ್ಕಿರೋದ್ರಿಂದ ಇನ್ನು ನಮ್ದು ಕಸ್ಟಡಿಗೆ ತಗೊಂಡು ನಂತರ ಅವ್ರ ಮೇಲೆ ನಾವು ಮಾತಾಡೋದು ಮಾತಾಡೋದನ್ನು ಬಾಕಿ ಇದೆ ಇಲ್ಲ ಇಲ್ಲ ಇನ್ನು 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 ಇತರರು ಅಂತ ಇದ್ದಾರೆ ಅದನ್ನ ನಾವು ಇನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ನಮ್ಗೆ ಬರೋ ದಿನಗಳಲ್ಲಿ ಇಲ್ಲ ಇವಾಗ ಸದ್ಯಕ್ಕೆ ನಾವು ಪರಿಶೀಲನೆಯನ್ನ ಮಾಡಿರೋ ಹಂತದಲ್ಲಿ ಇಷ್ಟಿದೆ ಇದರ ಮೇಲೆ ನಾವು ಬರುವ ದಿನಗಳಲ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತೀವಿ ಇಲ್ಲ ಇವ್ರು ಏಳು ಜನದಲ್ಲಿ ಯಾರೂ ಯಾವ ಒಂದು ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಎಲ್ಲರೂ ನೀವು ನಿಮ್ಗೆ ಹೇಳದ ಹಾಗೆ ನಾಲ್ಕು ಜನ ಅಪ್ರಾಪ್ತರ ಮೂರು ಜನ ಜಸ್ಟ್ ಅವ್ರ ಅರೌಂಡ್ ಒಬ್ಬನಿಗೆ ಹದಿನೆಂಟು ವರ್ಷ ನಾಲ್ಕು ತಿಂಗಳು ಒಬ್ಬನಿಗೆ ಹದ್ನೆಂಟು ವರ್ಷ ಐದು ತಿಂಗಳು ಮತ್ತೊಬ್ಬನಿಗೆ ಇಪ್ಪತ್ತು ವರ್ಷ ಸೊ ಆಲ್ ಆಫ್ ಸೈಮ್ ಆರ್ ರಿಲೇಟಿವ್ಲಿ ಯಂಗ್ ಅವ್ರಿಗೆ ಯಾವುದೇ ರೀತಿಯ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಸದ್ಯಕ್ಕೆ ಎಲ್ಲೂ ಕಂಡು ಬಂದಿಲ್ಲ ನಮ್ಗೆ ಆದ್ರೂ ನಾವು ಬರುವ ದಿನಗಳಲ್ಲಿ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ ಇಲ್ಲ ಅವರು ಪರಿಚಯ ಅಂತ ಏನಿಲ್ಲ ಅವರು ಒಬ್ಬರಿಗೆ ಹೇಳಿ ಅವ್ರನ್ನ ಕರೆಸಿಕೊಂಡು ಅಷ್ಟೇ ಯಾರಿಗೂ ಏನು ಹಿಂದೆ ಕಾಂಟ್ಯಾಕ್ಟ್ ಇಲ್ಲ ಇಲ್ಲಿ ಅದ್ರ ಬಗ್ಗೆ ನಾವು ಇನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ ಇಲ್ಲ ಇಲ್ಲ ಅದ್ರ ಬಗ್ಗೆ ಏನು ಕೊಟ್ಟಿದ್ದು ಏನು ಕೊಟ್ಟಿರೋದು ಅದ್ರ ಬಗ್ಗೆ ಇನ್ನೂ ಏನು ನಮ್ಮ ಇನ್ವೆಸ್ಟಿಗೇಷನ್

ಇಲ್ಲ ಇವಾಗ ಸದ್ಯಕ್ಕೆ ನಾವು ಪರಿಶೀಲನೆಯನ್ನ ಮಾಡಿರೋ ಹಂತದಲ್ಲಿ ಇಷ್ಟಿದೆ ಇದ್ರ ಮೇಲೆ ನಾವು ಬರುವ ದಿನಗಳಲ್ಲಿ ಇನ್ವೆಸ್ಟಿಗೇಷನ್ ಇಲ್ಲ ಇವರು ಏಳು ಜನದಲ್ಲಿ ಯಾರು ಯಾವ ಒಂದು ಕೃತ್ಯದಲ್ಲೂ ಭಾಗಿಯಾಗಿಲ್ಲ ಎಲ್ಲರೂ ನೀವು ನಿಮ್ಗೆ ಹೇಳದ ಹಾಗೆ ನಾಲ್ಕು ಜನ ಅಪ್ರಾಪ್ತರು ಮೂರು ಜನ ಜಸ್ಟ್ ಅವ್ರ ಅರೌಂಡ್ ಒಬ್ಬನಿಗೆ ಹದಿನೆಂಟು ವರ್ಷ ನಾಲ್ಕು ತಿಂಗಳು ಒಬ್ಬನಿಗೆ ಹದಿನೆಂಟು ವರ್ಷ ಐದು ತಿಂಗಳು ಮತ್ತೊಬ್ಬನಿಗೆ ಇಪ್ಪತ್ತು ವರ್ಷ ಸೊ ಆಲ್ ಆಫ್ ಆರ್ ರಿಲೇಟಿವ್ಲಿ ಎಮ್ ಅವ್ರಿಗೆ ಯಾವುದೇ ರೀತಿಯ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಸದ್ಯಕ್ಕೆ ಎಲ್ಲೂ ಕಂಡು ಬಂದಿಲ್ಲ ನಾವು ಆದ್ರೂ ನಾವು ಬರುವ ದಿನಗಳಲ್ಲಿ ಅದನ್ನ ನಾವು ಪರಿಶೀಲನೆ ಮಾಡ್ತೀವಿ ಇಲ್ಲ ಅವರು ಪರಿಚಯ ಅಂತ ಏನಿಲ್ಲ ಅವರು ಒಬ್ಬರಿಗೆ ಹೇಳಿ ಅವ್ರನ್ನ ಕರೆಸ್ಕೊಂಡಿರೋದು ಅಷ್ಟೇ ಯಾರಿಗೂ ಏನು ಹಿಂದೆ ಕಾಂಟ್ಯಾಕ್ಟ್ ಇಲ್ಲ ಇಲ್ಲಿ ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು ಇಲ್ಲ ಇಲ್ಲ ಅದ್ರ ಬಗ್ಗೆ ಏನು ಕೊಟ್ಟಿದ್ದೀವಿ ಏನು ಕೊಟ್ಟಿರೋದು ಅದ್ರ ಬಗ್ಗೆ ಇನ್ನೂ ಏನು ಇನ್ವೆಸ್ಟಿಗೇಷನ್ ಅಂತ ಇಲ್ಲ ಅದೇ ಆ ಆಂಗಲ್ ಅಲ್ಲೂ ಇಲ್ಲ ಆ ಆಂಗಲ್ ಅಲ್ಲೂ ಕೂಡ ನಾವು ಕೂಲಂಕುಶವಾಗಿ ಎಲ್ಲ ಅನಾಲಿಸಿಸ್ ಮಾಡಿದೀವಿ. ಹಂತದಲ್ಲಿ ಅದೇನು ಕಂಡು ಬಂದಿಲ್ಲ. ಆದರೂ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಆ ಆಂಗಲ್ ಅಲ್ಲೂ ಕೂಡ ನಾವು ಮುಂದುವರಿಸ್ತೀವಿ. ಈ ಯಾರು? ಹಾ. ಅವ್ರೆಲ್ಲಾರ್ಗುನು ಐದೈದು ಲಕ್ಷ ಲಕ್ಷ ಕೊಡ್ತೀನಿ ಅಂತ ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾರೆ ಮೇನ್ ಮೋಟಿವ್ ನಿಮಗೆ ದುಡ್ಡು ಕೊಡ್ತೀನಿ ಮನೆ ಮಾತ್ರ ನನಗೆ ಬಿಡ್ಬೇಕು ಮನೆಯಲ್ಲಿ ಬೇರೆ ಏನೇ ಸಿಕ್ಕೂ ಅವ್ನ ನೀವು ಹಂಚ್ಕೋಬೇಕು ಅಂತ ಅಂದ್ರೆ ಅವ್ರಿಗೆ ಒಬ್ರಿಗೊಬ್ರು ಹಳೆ ಪರಿಚಯ ಇಲ್ಲ ಅವ್ರು ಅವ್ರೆಲ್ಲಾರನ್ನೂ ಅಂದ್ರೆ ಅವರು ಎಲ್ಲೂ ಒಂದ್ ಕಡೆ ಸೇರ್ತಾ ಇರ್ಲಿಲ್ಲ ಇದ್ರಲ್ಲಿ ಮೇನ್ ಒಂದಿಬ್ರು ಬಂದ್ಬಿಟ್ಟು ಆ ರಂಜಿತ್ ಮತ್ತೆ ಯುವರಾಜು ಅವರು ರಂಜಿತ್ ಮನೆ ಹತ್ರ ಅಥವಾ ರಂಜಿತ್ ಅವ್ರ ಅಂಗಡಿ ಹತ್ರ ಸೇರೋರು ಬೇರೆಯವರೆಲ್ಲ ಇದು ಹೊಸ ಪರಿಚಯ ಅವ್ರು ಯಾರಿಗೂ ಇದ್ರ ಬಗ್ಗೆ ಇನ್ನೂ ಡಿಟೇಲ್ ಆಗಿ ಏನು ಗೊತ್ತಿಲ್ಲ ಅವ್ರಿಗೆ ಜಸ್ಟ್ ಒನ್ ಟೂ ತ್ರೀ ಡೇಸ್ ಹಿಂದೆ ಇದನ್ನ ಅವ್ರಿಗೆ ಹೇಳಿ ಅದನ್ನ ಮಾಡಿರೋರು ಥರ್ಟೀನ್ತ್ ಅವ್ರನ್ನೆಲ್ಲ ಡಿಸ್ಕಶನ್ ಮಾಡ್ಕೊಂಡು ಫೋರ್ಟೀನ್ತ್ ಇದನ್ನ ಮಾಡ್ರು ಇಲ್ಲ ಇಲ್ಲ ಆತರ ಏನ್ ಒಂದೇ ಕಾಲೇಜಲ್ಲಿ ಏನು ಓದ್ತಾ ಇಲ್ಲ ಅವರು ಕೆಲವರು ಓದ್ತಾ ಇದಾರೆ ಕೆಲವರು ಅವರು ಎಸ್ ಎಸ್ ಎಲ್ ಸಿ ಆದ್ಮೇಲೆ ಡಿಸ್ಕಂಟಿನ್ಯೂ ಮಾಡಿದ್ದಾರೆ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ ಯಾವುದೇ ರೀತಿಯ ಗಂಜಾ ಆಂಗಲ್ ಕಂಡು ಬಂದಿಲ್ಲ ಬಟ್ ಅಫ್ಕೋರ್ಸ್ ಅದನ್ನು ಬ್ಲಡ್ ಸ್ಯಾಂಪಲ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಎಫ್ ಎಸ್ ಎಲ್ ಕಳಿಸ್ಕೊಟ್ಟಿದ್ದೇವೆ ಅದ್ರ ಬಗ್ಗೆ ಅಗೇನ್ ಬ್ಲಡ್ ಸ್ಯಾಂಪಲ್ ಅಲ್ಲಿ ಏನ್ ಹೇಳುತ್ತೆ ಅದ್ರ ಮೇಲೆ ನಾವು ಅದನ್ನ ಡಿಸಿಷನ್ ತಗೊಂಡ ಸೊ ಈ ಒಂದು ವಿಚಾರದಲ್ಲಿ ನಮ್ಮ ಆಯ್ತು ನಾನು ಎಲ್ಲ ಮುಗಿದಾದ್ಮೇಲೆ ಹೇಳ್ತೀನಿ ಒಂದೇ ಸರ್ ಈ ಒಂದು ವಿಚಾರದಲ್ಲಿ